ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನಮ್ಮ ಸ್ಟಾಕ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ ಇವತ್ತಿನ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇವಾಗ ಆಕ್ಚುಲಿ ಈ ಗೌರಿ ಗಣೇಶ ಹಬ್ಬಕ್ಕೆ ಈ ಬಾಗ್ನ ಕೊಡೋದಕ್ಕೆ ಅಂತ ತುಂಬಾ ಸ್ಯಾರೀಸ್ನ ತಗೊಂತಾ ಇರ್ತೀರಾ. ಸೊ ಈ ಬಾಗ್ನ ಕೊಡೋದಕ್ಕೆ ಬೆಸ್ಟ್ ಕಲೆಕ್ಷನ್ಸ್ನೇ ನಾನು ನಿಮಗೆ ತೋರಿಸ್ತಾ ಬರ್ತಾ ಇದ್ದೀನಿ. ಆಲ್ರೆಡಿ ನಾನು ನಿಮಗೆ ಅನೌನ್ಸ್ಮೆಂಟ್ ಮಾಡಿದ್ವಲ್ಲ first day Gauri Ganesha festival offer ಅಂತ, ಅವತ್ತಿಂದ ನಾನು ನಿಮಗೆ ಬಾಗ್ನ ಕೊಡೋದಕ್ಕೆ ಸೂಟ್ ಆಗುವಂಥ ಸ್ಯಾರೀಸ್ನ ತೋರಿಸ್ತಾ ಬರ್ತಾ ಇದ್ದೀನಿ. ಮತ್ತೆ ಎಲ್ಲಾನು ಪ್ರೀಮಿಯಂ ಕ್ವಾಲಿಟಿ ಆಗಿದೆ, ಯಾವುದು ಕೂಡ ಕ್ವಾಲಿಟಿ ಲೆಸ್ ಅಲ್ವೇ ಅಲ್ಲ, ತುಂಬಾನೇ ಚೆನ್ನಾಗಿದೆ. ಇನ್ನ ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡೋಣ ಬನ್ನಿ. ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ನಾನು ವೇರ್ ಮಾಡಿರುವಂತ ಸ್ಯಾರಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ, ತುಂಬಾನೇ ಆಸಮ್ ಆಗಿದೆ. ಈ ಕಲರ್ ಅಂತೂ peacock blue and navy blue combination ಅಲ್ಲಿ ನೋಡಿ ಮ್ಯಾಂಗೋ ಡಿಸೈನ್ ಇರೋ ಇದೆ ಬಾರ್ಡರ್ ಅಲ್ಲಿ, ತುಂಬಾನೇ ಚೆನ್ನಾಗಿದೆ. ಮೈಸೂರು ಸಿಲ್ಕ್ ಅಲ್ಲಿ ಮ್ಯಾಂಗೋ ಡಿಸೈನ್ ಎಷ್ಟು ಹಿಟ್ ಕಾಂಬಿನೇಷನ್ ಅಂತ ನಿಮ್ಗೆ ಗೊತ್ತಲ್ವಾ, ನಾನು ಯಾವಾಗಲೂ ಹೇಳ್ತಾನೆ ಇರ್ತೀನಿ. ಸೊ ಈ ಸ್ಯಾರಿಲೂ ಅಷ್ಟೇ ಮ್ಯಾಂಗೋ ಡಿಸೈನ್ ಇದೆ, ತುಂಬಾನೇ ಆಸಮ್ ಇದೆ, ಒಂದಕ್ಕಿಂತ ಒಂದು ಸೂಪರ್. ಮತ್ತೆ ಆಕ್ಚುಲಿ ಇವಾಗ KSIC ಅಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಕಾಪಿ ಮಾಡಿರುವಂತ ಸ್ಯಾರೀಸ್ ಇದೆಲ್ಲ. ಇದೆಲ್ಲ ಸೆಮಿ mysore silk sarees ಆಗಿರುತ್ತೆ. ಬಟ್ ನೀವು ವೇರ್ ಮಾಡಿದ್ರೆ ಯಾರು ಕೂಡ ಸೆಮಿ ಅಂತ ಕಂಡುಹಿಡಿಯೋದೇ ಇಲ್ಲ, ಇದೆಲ್ಲ ಪ್ಯೂರ್ ಅಂತಾನೆ ಅನ್ಕೋತಾರೆ, ಅಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇದೆ. ಇನ್ನು ಇವತ್ತು ನಾವು ತೋರಿಸುವಂತ ಸ್ಯಾರೀಸ್ ಎಲ್ಲಾನು ಕಾಂಟ್ರಾಸ್ಟ್ ಕಲರ್ಸ್ ಅಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಕಾಂಟ್ರಾಸ್ಟ್ ಬಾರ್ಡರ್ ಕಲರ್ಸ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ. ಇವತ್ತು ನಾವು ತೋರಿಸುವಂತ ಕಲರ್ಸ್ ಅಂತೂ ಅಲ್ಟಿಮೇಟ್ ಆಗಿದೆ, ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಈ ವಿಡಿಯೋನ ಎಲ್ಲ ಸ್ಕಿಪ್ ಮಾಡದೆ ಲಾಸ್ಟ್ ತನಕ ನೋಡಿ, ಯಾಕಂದ್ರೆ ಕಲರ್ ಚಾರ್ಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ನೀವೇನಾದ್ರೂ ಸ್ಕಿಪ್ ಮಾಡಿದ್ರೆ ನೀವು ಕಂಪಲ್ಸರಿ ನೀವು ಮಿಸ್ ಮಾಡ್ಕೋತೀರಾ ಕಲರ್ ಚಾರ್ಟ್ನ. ಮತ್ತೆ ಪ್ರೈಸ್ ಅಷ್ಟೇ ತುಂಬಾನೇ ರೀಸನಬಲ್ ಇದೆ. ಈ ಪ್ರೈಸ್ನ ನಾನು ಲಾಸ್ಟಲ್ಲಿ ನಿಮಗೆ ಹೇಳ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲೂ ಕೂಡ ನೀವು ಲಾಸ್ಟ್ ತನಕ ನೋಡಿ. ಇನ್ನು ಇವತ್ತಿನ ನಾನು ಆಲ್ರೆಡಿ ಹೇಳಿರೋ ಹಾಗೆ ಇವತ್ತಿನ ಫಸ್ಟ್ ಕಲೆಕ್ಷನ್ ಅಲ್ಲಿ ನೀವು ನೋಡ್ತಾ ಇರ್ಬೋದು. ನೋಡಿ ಈ ಬಾರ್ಡರ್ ಜರಿ ಕ್ವಾಲಿಟಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ನೋಡಿ ಮ್ಯಾಂಗೋ ಡಿಸೈನ್ ಇದೆ, ತುಂಬಾನೇ ಚೆನ್ನಾಗಿದೆ. ಮತ್ತೆ ಕಲರ್ ಕಾಂಬಿನೇಷನ್ ಅಷ್ಟೇ. ಮತ್ತೆ ಈ ಸ್ಯಾರಿಗೆ ಪಲ್ಲು ನೋಡಿ ಈ ತರ ಪಲ್ಲು ಬಂದಿದೆ. ಆಕ್ಚುಲಿ ಇದೆಲ್ಲ ಪ್ಯೂರಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಸೇಮ್, ತುಂಬಾನೇ ಸೂಪರ್ ಆಗಿದೆ. ಇನ್ನು ಬ್ಲೌಸ್ ನೀವು ನೋಡ್ತಾ ಇರ್ಬೋದು, ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪ್ಲೈನ್ ಫ್ಯಾಬ್ರಿಕ್ ಅಲ್ಲಿ ಬಂದಿದೆ. ನೋಡಿ ಎಷ್ಟು ದೊಡ್ಡದಾಗಿ ಕೊಟ್ಟಿದ್ದಾರೆ ಬ್ಲೌಸು. ಆಲ್ಮೋಸ್ಟ್ ಎಲ್ಲ ಎಷ್ಟು ದಪ್ಪ ಇರೋರು ಕೂಡ ಸ್ಟಿಚ್ ಮಾಡಿಸ್ಕೋಬಹುದು, ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿನೂ ಅಷ್ಟೇ, ಮತ್ತೆ ಬ್ಲೌಸು ಅಷ್ಟೇ ತುಂಬಾ ದೊಡ್ಡದಾಗೆ ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, wine and sea blue combination ಅಂತಾನೆ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ. ಇದು ಅಷ್ಟೇ ನೀವು ನೋಡ್ತಾ ಇರ್ಬೋದು. ನೋಡಿ ಬಾರ್ಡರ್ ಡಿಸೈನ್ ಈ ತರ ಬಂದಿದೆ. ಮತ್ತೆ ಈ ಬಾರ್ಡರ್ಗೂ ಮೇಲ್ಗಡೆ ಈ ತರ ನಿಮಗೆ ಮ್ಯಾಂಗೋ ಡಿಸೈನ್ ಬಂದಿದೆ. ಈ ಸ್ಯಾರಿನೂ ಅಷ್ಟೇ ತುಂಬಾ ಚೆನ್ನಾಗಿದೆ, ಕಲರ್ ಕಾಂಬಿನೇಷನ್ ಕೂಡ ಮತ್ತು ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ಸೇಮ್ ಪ್ಯೂರ್ ಥರನೇ ಕಾಣಿಸುತ್ತೆ. ಇನ್ನು ಈ ಸ್ಯಾರಿಗೂ ಬ್ಲೌಸು ಆ್ಯಕ್ಚುಲಿ ಕಾಂಟ್ರಾಸ್ಟ್ ಕಲರಲ್ಲಿ, ಅಂದರೆ ಬಾರ್ಡರ್ ಕಲರಲ್ಲಿ, ಸಿ ಬ್ಲೂ ಕಲರ್ ಅಲ್ವಾ, ಈ ಸಿ ಬ್ಲೂ ಕಲರಲ್ಲೇ ನಿಮಗೆ ಪ್ಲೈನ್ ಬ್ಲೌಸ್ ಬಂದು ಮತ್ತು ಝರಿ ಬಾರ್ಡರ್ ಬರುತ್ತೆ. ಮತ್ತು ಈ ಸ್ಯಾರಿಗೂ ಪಲ್ಲು ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ, ಪ್ಯೂರಲ್ಲೆಲ್ಲ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, dark onion pink and maroon combination. ಇದು ಅಷ್ಟೇ ತುಂಬಾ ಹಿಟ್ ಕಾಂಬಿನೇಷನ್. ಇವತ್ತು ನಾವು ತೋರಿಸುವಂಥ ಕಲರ್ಸ್ ಎಲ್ಲನೂ ಹಿಟ್ ಕಲರ್ಸೇ ಆಗಿದೆ. ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನೀವು ಯಾವ್ದು ಬೇಕಾದರೂ ಪರ್ಚೇಸ್ ಮಾಡಿ, ಒಂದಕ್ಕಿಂತ ಒಂದು ಹಾಸಮ್ ಕಲರ್ಸ್. ನಿಮಗೆ ನಿಜ ಕನ್ಫ್ಯೂಸ್ ಆಗುತ್ತೆ ಯಾವ ಸೀರೆ ಪರ್ಚೇಸ್ ಮಾಡಲಿ, ಯಾವ್ದು ಬಿಡಲಿ ಅಂತ, ಅಷ್ಟು ಚೆನ್ನಾಗಿದೆ. ಸೊ ನೀವು ಆರಾಮ್ಸೆ ನೀವು ಬೈ ಮಾಡ್ಬೋದು. ತುಂಬ ಅಂದರೆ ತುಂಬಾ ಬಜೆಟ್ ಫ್ರೆಂಡ್ಲಿ ಪ್ರೈಸ್ ಕೂಡ ಇದೆ. ನೀವು ಆರಾಮ್ಸೆ ಇದನ್ನು ಈ ಸ್ಯಾರಿನ ನೀವು ಬೈ ಮಾಡ್ಬೋದು. ಮತ್ತೆ ನೀವು ವೇರ್ ಮಾಡಿದ್ರು ಸೇಮ್ ಪ್ಯೂರ್ ಥರನೇ ಕಾಣಿಸುತ್ತೆ, ಮತ್ತೆ ಪ್ರೀಮಿಯಂ ಕ್ವಾಲಿಟಿ ಕೂಡ ಆಗಿದೆ. ಇನ್ನು ಈ ಸ್ಯಾರಿಗೆ ಬಾರ್ಡರು ಈಗ ನೋಡಿ, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇದೆಯೋ ಅದೇ ರೀತಿ ಬಾರ್ಡರ್ ಇದೆ. ಸೇಮ್ ಪ್ಯೂರಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ. ಇನ್ನು ಈ ಸ್ಯಾರಿಗೆ ಬ್ಲೌಸು ಕಾಂಟ್ರಾಸ್ಟ್ ಕಲರಲ್ಲಿ ಪ್ಲೈನ್ ಬಂದು ಝರಿ ಬಾರ್ಡರ್ ಬರುತ್ತೆ. ಇನ್ನು ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಇದೆಯೋ ಅಂದ್ರೆ ಸೇಮ್ ಪ್ಯೂರಲ್ಲಿ ಯಾವ ರೀತಿ ಇರುತ್ತೋ ಅದೇ ರೀತಿ ಪಲ್ಲು ಬಂದಿದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, mustard yellow and maroon combination. ಇದು ಅಷ್ಟೇ ತುಂಬಾನೇ ಹಿಟ್ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನೀವು ಝರಿ ನೋಡ್ತಾ ಇರ್ಬೋದು, ಪ್ಯೂರಲ್ಲಿ KSICಲಿ ಈ ಝರಿ ಬರುತ್ತೆ, ಅದನ್ನೇನೆ ಕಾಪಿ ಮಾಡಿದ್ದಾರೆ. ತುಂಬಾನೇ ಚೆನ್ನಾಗಿದೆ. Mustard yellow and maroon combination ತುಂಬಾ ಅಂದ್ರೆ ತುಂಬಾ ಆಸಮ್ ಕಲರ್ ಅಂತಾನೆ ಹೇಳ್ಬೋದು. ಒಂದಕ್ಕಿಂತ ಒಂದು ಸೂಪರ್ ಕಾಂಬಿನೇಷನ್ಸ್ ಇದೆ. ನೀವು ಯಾವುದೇ ಕಾರಣಕ್ಕೂ ಇಷ್ಟ ಆದ್ರೆ ಮಾತ್ರ ಬುಕ್ ಮಾಡ್ಕೊಂಬಿಡಿ, ಯಾಕಂದ್ರೆ ಲಿಮಿಟೆಡ್ ಸ್ಟಾಕ್ ಇದೆ. ಇನ್ನು ಈ ಸ್ಯಾರಿಯಲ್ಲಿ ಪಲ್ಲು, ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಪಲ್ಲು ಬರುತ್ತೋ ಅದೇ ರೀತಿ ಪಲ್ಲು ಬರುತ್ತೆ. ಮತ್ತೆ ಬ್ಲೌಸು ಕಾಂಟ್ರಾಸ್ಟ್ ಕಲರ್ ಅಲ್ಲಿ ಪ್ಲೈನ್ ಬಂದು ಝರಿ ಬಾರ್ಡರ್ ಬರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, navy blue and purple combination. ನೋಡಿ ಎಷ್ಟು ಹಾಸಮ್ ಆಗಿದೆ ಅಂತ. ಇದೊಂಥರ purplish pink, purple and pink mix ಇದೆ, ಬಟ್ ಇದು ಪರ್ಪಲ್ ಕಲರ್ ತರನೇ ಕಾಣಿಸುತ್ತೆ. ನೀವು ನೋಡ್ತಾ ಇರ್ಬೋದು. ನೋಡಿ ಇದಕ್ಕಷ್ಟೇ ಬೆಂಟೆಕ್ಸ್ ಬಾರ್ಡರ್ ಬಂದಿದೆ, ಮ್ಯಾಂಗೋ ಡಿಸೈನ್ ಇದೆ. ತುಂಬಾನೇ hit combination and hit design ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಸೇಲ್ ಆಗಿದೆ ಈ ತರದಲ್ಲಿ ನಮಗೆ ಈ ಕಾನ್ಸೆಪ್ಟ್ ಅಲ್ಲಿ. ಸೊ ಈಗ ಜಸ್ಟ್ ನಾನು ನಿಮಗೆ ಮಿಕ್ಸ್ಡ್ ಕಲೆಕ್ಷನ್ಸ್ನ ತೋರಿಸ್ತೀನಿ. ಒಂದೇ ತರ ಕಾನ್ಸೆಪ್ಟ್ ಅಲ್ಲಿ ಈಗ ನಾವು ನಿಮಗೆ ತೋರಿಸ್ತಾ ಇಲ್ಲ, ಎಲ್ಲ ಮಿಕ್ಸ್ಡ್ ಕಲೆಕ್ಷನ್ ಇದೆ. ತುಂಬಾನೇ ಚೆನ್ನಾಗಿದೆ. ಈ ಕಾಂಬಿನೇಷನ್ ಅಂತೂ ತುಂಬಾನೇ ಹಿಟ್ ಆಗಿದ್ದು, ನಾವು ವಿಡಿಯೋಸ್ ಮಾಡಿದಾಗೆಲ್ಲಾನು ತುಂಬಾನೇ ಚೆನ್ನಾಗಿ ಸೇಲ್ ಕೂಡ ಆಗಿದೆ. ಇನ್ನು ಈ ಕಲರ್ ಕಾಂಬಿನೇಷನ್ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಮತ್ತೆ ಈ ಸ್ಯಾರಿಗೆ ಬ್ಲೌಸ್ ಕಾಂಟ್ರಾಸ್ಟ್ ಕಲರ್ ಅಲ್ಲೇನೆ ಬಾರ್ಡರ್ ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬಂದು ಝರಿ ಬಾರ್ಡರ್ ಬರುತ್ತೆ, ಮತ್ತೆ ಬೆಂಟೆಕ್ಸ್ ಬಾರ್ಡರೇ ಬರುತ್ತೆ. ಇನ್ನು ಈ ಸ್ಯಾರಿಯಲ್ಲಿ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿಯಲ್ಲಿ ಯಾವ ರೀತಿ ಬರುತ್ತೋ ಸೇಮ್ ಪ್ಯೂರಲ್ಲಿ ಯಾವ ರೀತಿ ಬರುತ್ತೋ ಅದೇ ರೀತಿ ಪಲ್ಲು ಬಂದಿದೆ. ಇನ್ನು ಪ್ರೈಸ್ ವಿಷಯಕ್ಕೆ ಬಂದ್ರೆ, ಇನ್ನು ಈ ಸ್ಯಾರೀಸ್ಗೆಲ್ಲ ನಾವು ಕೊಡ್ತಾ ಇರುವಂಥ offer price only 2199 rupees ಮಾತ್ರ. ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಇರುತ್ತೆ. 2199 ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ನಿಮಗೆ ಸಿಗುತ್ತೆ. ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ, ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಒಂದು ಒಳ್ಳೆ ಆಫರ್ ಪ್ರೈಸ್ ಅಲ್ಲಿ ಇಷ್ಟು ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಇರುವಂತ ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಅಂತೂ ಸಿಗ್ತಾ ಇದೆ ನಿಮಗೆ. ತುಂಬಾನೇ ಚೆನ್ನಾಗಿದೆ. ಈಗಂತೂ ಸೆಮಿ ಮೈಸೂರು ಸಿಲ್ಕ್ ಟ್ರೆಂಡ್ ಅಂತಾನೆ ಹೇಳ್ಬೋದು. ಅಷ್ಟು ಸ್ಯಾರೀಸ್ ಸೇಲ್ ಆಗ್ತಿದೆ. ಸೊ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ. ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಅಲ್ಲಿರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇಲ್ಲ, ಓನ್ಲಿ ಆನ್ಲೈನ್ ಪೇಮೆಂಟ್ಸ್ ಮಾತ್ರ ಅವೈಲೇಬಲ್ ಇರುತ್ತೆ. ಇನ್ನು ಆಕ್ಚುಲಿ ನಿಮಗೆ ಕೊರಿಯರ್ ಬಂದ ತಕ್ಷಣ ನೀವು ಓಪನಿಂಗ್ ವಿಡಿಯೋ ಕಂಪಲ್ಸರಿಯಾಗಿ ಮಾಡಿ. ಇನ್ ಕೇಸ್ ಏನಾದರೂ ಡ್ಯಾಮೇಜ್ ಇದ್ರೆ ಓಪನಿಂಗ್ ವಿಡಿಯೋ ಇದ್ರೆ ಮಾತ್ರ ನಾವು ನಿಮಗೆ ಅಕ್ಸೆಪ್ಟ್ ಮಾಡ್ತೀವಿ. ಓಪನಿಂಗ್ ವಿಡಿಯೋ ಅಂತ ಅಂದ್ರೆ ನೀವು ಓಪನ್ ಮಾಡುವಾಗ ನಿಮ್ಮ ಫೋನಲ್ಲಿ ವಿಡಿಯೋ ಮಾಡ್ಕೊಳ್ಳಿ ಅಷ್ಟೇ, ಅದನ್ನೇ ಓಪನಿಂಗ್ ವಿಡಿಯೋ ಅಂತ. ಯಾಕಂದ್ರೆ ಎಷ್ಟೊಂದು ಜನಕ್ಕೆ ಹಂಗಂದ್ರೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ. ಇನ್ನು ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಮಾತ್ರ ಯಾವುದೇ ಕಾರಣಕ್ಕೂ ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನೀವೆಲ್ಲ ನಮಗೆ ಯೂಟ್ಯೂಬಲ್ಲಿ ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡಿದ್ದೀರಾ. ಇನ್ನು ನಮ್ದು ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಐಡಿ ಕೂಡ ಇದೆ. ಇದೇ ರೀತಿ ನಮಗೆ ಅಲ್ಲೂ ಕೂಡ ಸಪೋರ್ಟ್ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತಾ ಇದ್ದೀನಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.